ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ನವೆಂಬರ್ ಕ್ರಾಂತಿಯದ್ದೇ ಸುದ್ದಿ, ಸದ್ದು, ಗದ್ದಲ ಎಲ್ಲವೂ ಕೂಡ ಬಹಳ ಹಲ್ಚಲನ್ನ ಎಬ್ಬಿಸಿದೆ ನವೆಂಬರ್ ಕ್ರಾಂತಿ. ಹಾಗಾದ್ರೆ ನವೆಂಬರ್ ಕ್ರಾಂತಿ ಆಗೋದು ಫಿಕ್ಸ್ ಅನ್ನೋ ಮಾತುಗಳೇ ಕೇಳಿ ಬರ್ತಾ ಇದೆ. ಆದ್ರೆ ಏನದು ಅನ್ನೋದೇ ಸಸ್ಪೆನ್ಸ್. ಕ್ಯಾಬಿನೆಟ್ನಿಂದ ಕೆಲವು ಸಚಿವರಿಗೆ ಗೇಟ್ ಪಾಸ್ ಕೊಡ್ಲಾಗತ್ತಾ? ಹೈಕಮಾಂಡ್ನಿಂದ ಈ ಕುರಿತಾಗಿ ನಿಗೂಢ ಮುನ್ಸೂಚನೆ ಏನಾದ್ರೂ ಬಂದಿದ್ಯಾ? ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಬಹುತೇಕ ಫಿಕ್ಸ್ ಅಂತೆ. ಸಂಪುಟದಿಂದ ಕೈ ಬಿಡುವ ಸಚಿವರ ಮುಂದಿನ ಕಥೆ ಏನು? ಕಾಂಗ್ರೆಸ್ನಲ್ಲಿ ಬಹಳ ಹಲ್ಚಲ್ ಎಬ್ಬಿಸಿದೆ ಈ ನವೆಂಬರ್ ಕ್ರಾಂತಿ. ಹಾಗಾದ್ರೆ ನವೆಂಬರ್ ಕ್ರಾಂತಿ ಆಗತ್ತಾ? ಆಗೋದಾದ್ರೆ ಯಾವ ರೀತಿ ಅನ್ನೋದೇ ಈಗ ಸಸ್ಪೆನ್ಸ್. ಅಧಿಕಾರ ಹಸ್ತಾಂತರ ಆಗತ್ತಾ? ಸಚಿವ ಸಂಪುಟ ಪುನರ್ರಚನೆ ಆಗತ್ತಾ? ಒಂದು ವೇಳೆ ಸಚಿವ ಸಂಪುಟ ಪುನರ್ರಚನೆ ಅನ್ನೋದೇ ಆದ್ರೆ ಕ್ಯಾಬಿನೆಟ್ನಿಂದ ಯಾವ ಯಾವ ಸಚಿವರನ್ನ ಕೈ ಬಿಡ್ತಾರೆ, ಯಾರ್ಯಾರನ್ನ ಸೇರ್ಪಡೆ ಮಾಡ್ಕೊಳ್ತಾರೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಆದ್ರೆ ಇದರ ನಡುವೆ ಕೈ ಬಿಡುವಂತಹ ಸಚಿವರ ಮುಂದಿನ ಕಥೆ ಏನು, ಅವರಿಗೆ ಯಾವ ಜವಾಬ್ದಾರಿಯನ್ನ ಕೊಡಲಾಗುತ್ತೆ, ಈ ಕುರಿತಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನಾದರೂ ಸೂಚನೆಯನ್ನ ಕೊಟ್ಟಿದ್ಯಾ? ಸದ್ಯಕ್ಕೆ ಚರ್ಚೆ ಆಗ್ತಾ ಇರುವಂತಹ ಪ್ರಶ್ನೆ ಇದು. ಕ್ಯಾಬಿನೆಟ್ನಿಂದ ಕೈ ಬಿಡುವ ಸಚಿವರಿಗೆ ಪಕ್ಷದಲ್ಲಿ ಸ್ಥಾನಮಾನ, ಮಾಜಿ ಆಗುವ ಸಚಿವರಿಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆ ಕೊಡಲಾಗತ್ತಂತೆ. ಮುಂಬರುವ 5 ರಾಜ್ಯಗಳ ಚುನಾವಣೆಗೆ ಉಸ್ತುವಾರಿಯಾಗಿ ನೇಮಕ ಮಾಡುವ ಸಾಧ್ಯತೆ ಇದೆ. ಕೆಪಿಸಿಸಿ ಅಧ್ಯಕ್ಷ ಹುದ್ದೆಗೆ ಹೊಸಬರ ನೇಮಕ ಸಾಧ್ಯತೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ನೇಮಿಸಿ ಪಕ್ಷ ಸಂಘಟನೆಗೆ ಒತ್ತು ನೀಡೋ ಕುರಿತಾಗಿ ಹೈಕಮಾಂಡ್ ಚಿಂತನೆ ಮಾಡಿದೆ. ಕೆಲವರಿಗೆ ಜವಾಬ್ದಾರಿ ನೀಡುವ ಬಗ್ಗೆಯೂ ಕೂಡ ಹೈಕಮಾಂಡ್ ಚರ್ಚೆಯನ್ನ ಮಾಡಿದೆಯಂತೆ. ಕೆಲ ಸಚಿವರನ್ನ ಕರೆದು ಚರ್ಚೆ ಮಾಡಲಾಗಿದೆ ಅನ್ನೋ ಮಾಹಿತಿ ಇದೆ. ಒಂದೆಡೆ ನಾಯಕತ್ವ ಬದಲಾವಣೆ, ಮತ್ತೊಂದೆಡೆ ಸಂಪುಟ ಪುನರ್ರಚನೆ. ಅಳೆದು ತೂಗಿ ಲೆಕ್ಕಾಚಾರ ಮಾಡ್ತಾ ಇರೋ ಕಾಂಗ್ರೆಸ್ ಹೈಕಮಾಂಡ್. ಹಾಗಾದ್ರೆ ಏನಾಗುತ್ತೆ? ನವೆಂಬರ್ನಲ್ಲಿ ಕ್ರಾಂತಿ ಆಗೋದು ಫಿಕ್ಸ್ ಅನ್ನೋದಾದ್ರೆ ಯಾವ ರೀತಿಯ ಕ್ರಾಂತಿ ಆಗತ್ತೆ? ಅಧಿಕಾರ ಹಸ್ತಾಂತರನ, ಸಚಿವ ಸಂಪುಟ ಪುನರ್ರಚನೆನ, ಏನ್ ಕ್ರಾಂತಿ ಅನ್ನೋದೇ ಈಗ ಸದ್ಯಕ್ಕಿರುವಂತಹ ಸಸ್ಪೆನ್ಸ್. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಈಗ ನಮ್ಮನ್ನ ಜಾಯಿನ್ ಆಗಿದ್ದಾರೆ. ಮಾರುತೇಶ್, ನಾವು ಬಹಳ ದಿನಗಳಿಂದ ಹೇಳ್ತಾನೆ ಇದ್ದೀವಿ, ಸ್ವತಃ ಅಂದ್ರೆ ನಾವ್ ಹೇಳಿದ್ದಲ್ಲ, ಕಾಂಗ್ರೆಸ್ ಪಕ್ಷದ ನಾಯಕರುಗಳೇ ಹೇಳಿರುವಂಥದ್ದು ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ. ಸೊ ಈಗ ನವೆಂಬರ್ ತಿಂಗಳಲ್ಲಿ ನಾವೆಲ್ಲ ಇದ್ದೀವಿ. ಕ್ರಾಂತಿ ಅನ್ನೋದಾದ್ರೆ ಯಾವ ರೀತಿಯ ಕ್ರಾಂತಿ? ಸಂಪುಟ ಪುನರ್ರಚನೆ ಅಂತಂದ್ರೆ ಕೈ ಬಿಡುವ ಸಚಿವರನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ತಾರೆ? ಹೈಕಮಾಂಡ್ನಿಂದ ಏನ್ ಸೂಚನೆ ಬಂದಿದೆ?
ವೀಣಾ, ನವೆಂಬರ್ನಲ್ಲಿ ಎರಡು ಪ್ರಮುಖ ವಿಚಾರಗಳಂತೂ ಇತ್ಯರ್ಥ ಆಗುತ್ತೆ. ಒಂದು, ನಾಯಕತ್ವದ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಹೈಕಮಾಂಡ್ ಯಾವ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲ. ಅದು ಮಾತುಕತೆ ಆದ ಬಳಿಕ ಅಷ್ಟೇ ತಿಳಿಬೇಕಾಗತ್ತೆ. ಆದರೆ ಸಚಿವ ಸಂಪುಟ ಪುನರ್ರಚನೆ ಅಂತೂ 100% ಮಾಡ್ತಾರೆ ಅನ್ನುವಂಥದ್ದನ್ನ ಈಗಾಗಲೇ ಸಚಿವರುಗಳು ಹೇಳಿದ್ದಾರೆ. ಸ್ವತಃ ಮುಖ್ಯಮಂತ್ರಿಗಳು ಕೂಡ 2.5 ವರ್ಷ ಆಗ್ತಾ ಇರೋ ಕಾರಣಕ್ಕಾಗಿ ಸಚಿವ ಸಂಪುಟ ಪುನರ್ರಚನೆಯನ್ನು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನುವಂಥ ಮಾಹಿತಿ ಇದೆ. ಮತ್ತು 12ರಿಂದ 15 ಮಂದಿ ಸಚಿವರನ್ನ ಈ ಬಾರಿ ಸಚಿವ ಸಂಪುಟದಿಂದ ಕೈಬಿಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡಲಾಗುತ್ತೆ ಅನ್ನುವಂಥ ಮಾಹಿತಿಗಳಿದೆ. ಜೊತೆಗೆ ಈ ಕೈ ಬಿಡುವಂತ ಸಚಿವರನ್ನು ಕೂಡ ಪಕ್ಷ ಸಂಘಟನೆ ಕೆಲಸಗಳಿಗಾಗಿ ಬಳಸ್ಕೊಳ್ಳೋದಕ್ಕೂ ಕೂಡ ಹೈಕಮಾಂಡ್ ತೀರ್ಮಾನವನ್ನು ಮಾಡಿದೆ. ಇದರಲ್ಲಿ ಬಹಳ ಪ್ರಮುಖವಾಗಿ ಸಚಿವ ಸಂಪುಟ ಪುನರ್ರಚನೆ ಆಗ್ತಿದ್ದ ಹಾಗೆ ಅಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವೂ ಕೂಡ ಬದಲಾವಣೆ ಆಗಬೇಕಾಗುತ್ತೆ. ಹೀಗಾಗಿ ಈ 12ರಿಂದ 15 ಮಂದಿ ಯಾರನ್ನ ಕೈ ಬಿಡ್ತಾರೆ ಆ ಪೈಕಿ ಸಚಿವರೊಬ್ಬರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ದೊರೆಯುತ್ತೆ. ಇನ್ನೊಂದು ಕಡೆ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂತ ಸಚಿವರನ್ನು ಕೂಡ ಕೆಲ ಸಂದರ್ಭಗಳಿಗಾಗಿ ಕೈ ಬಿಡಲೇಬೇಕಾಗುತ್ತೆ. ಯಾಕಂದ್ರೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡುವಂತ ಸಂದರ್ಭದಲ್ಲಿ ಆ ಕ್ರೈಟೀರಿಯಾ ಕೂಡ ನೋಡಬೇಕಾಗುತ್ತೆ. ಹೀಗಾಗಿ ಅಂಥವರನ್ನ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ನೇಮಿಸಿ ಬೇರೆ ರಾಜ್ಯಗಳ ಉಸ್ತುವಾರಿಯಾಗಿ ಕೂಡ ಮಾಡುವಂತಹ ಪ್ಲಾನ್ ಅನ್ನ ಹೈಕಮಾಂಡ್ ಹಾಕೊಂಡಿದೆ. ಇದನ್ನ ಕೆಲ ಸಚಿವರಿಗೆ ಸೂಚ್ಯವಾಗಿ ಕೂಡ ತಿಳಿಸಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಯಾಕಂದ್ರೆ ಸಾಕಷ್ಟು ಜನ ಹೈಕಮಾಂಡ್ ನಾಯಕರನ್ನ ಸಚಿವರುಗಳು ಭೇಟಿಯಾಗಿ ಬಂದಿದ್ದಾರೆ. ಈ ಭೇಟಿಯ ವೇಳೆ ಈ ವಿಚಾರಗಳನ್ನು ಕೂಡ ಹೈಕಮಾಂಡ್ ನಾಯಕರು ಪ್ರಸ್ತಾಪ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಯಾಕಂದ್ರೆ ಈ ಹಿಂದೆ ಬೇರೆ ಬೇರೆ ರಾಜ್ಯಗಳಿಗೆ ಉಸ್ತುವಾರಿಯಾಗಿರ್ತಕ್ಕಂಥದ್ದು ಕೂಡ ನಮ್ಮ ಕಣ್ಮುಂದೆ ಇದೆ. ಈಗ ದಿನೇಶ್ ಗುಂಡೂರಾವ್ ಅವರು ಪಾಂಡಿಚೇರಿಗೆ ಉಸ್ತುವಾರಿ ಆಗಿದ್ರು, HK Patil ಮಹಾರಾಷ್ಟ್ರಕ್ಕೂ ಉಸ್ತುವಾರಿ ಆಗಿದ್ರು. ಅದೇ ರೀತಿ ಈ ಬಾರಿ ಸಚಿವ ಸಂಪುಟದಿಂದ ಕೈ ಬಿಡ್ತಕ್ಕಂಥ ಸಚಿವರನ್ನ ಬೇರೆ ರಾಜ್ಯಗಳ ಚುನಾವಣಾ ಉಸ್ತುವಾರಿಯಾಗಿಯೋ ಅಥವಾ ರಾಜ್ಯ ಉಸ್ತುವಾರಿಯಾಗಿಯೋ ನೇಮಿಸುವಂತಹ ಸಾಧ್ಯತೆಗಳಿದ್ದಾವೆ. ಇದರ ಜೊತೆಗೆ ಪಕ್ಷ ಸಂಘಟನೆ ಕೆಲಸ ಅನ್ನುವ ಕಾರಣಕ್ಕಾಗಿ ಈಗ ಕೆಪಿಸಿಸಿಯಲ್ಲಿ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥವ್ರು ಯಾರೂ ಕೂಡ ಸಮರ್ಥವಾಗಿ ಕೆಲಸ ನಿಭಾಯಿಸ್ತಾ ಇಲ್ಲ. ಹೀಗಾಗಿ ಸಚಿವರಾಗಿದ್ರೆ ಅವ್ರಿಗೊಂದು ವರ್ಚಸ್ಸಿರುತ್ತೆ. ಅಂಥವ್ರನ್ನ ಕೆಪಿಸಿಸಿ ಕಾರ್ಯಾಧ್ಯಕ್ಷರನ್ನ ಮಾಡಿದ್ರೆ 5 ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನಗಳಿದ್ದಾವೆ. ಹೀಗಾಗಿ ಈಗಿರ್ತಕ್ಕಂಥವ್ರನ್ನ ಕೈಬಿಟ್ಟು ಹೊಸದಾಗಿ 5 ಕಾರ್ಯಾಧ್ಯಕ್ಷರನ್ನ, ಅದರಲ್ಲೂ ಮಾಜಿ ಸಚಿವರುಗಳನ್ನ ಕಾರ್ಯಾಧ್ಯಕ್ಷರನ್ನ ಮಾಡಿದ್ರೆ ಪಕ್ಷ ಸಂಘಟನೆಗೆ ಅನುಕೂಲ ಆಗುತ್ತೆ ಅನ್ನುವಂಥ ಪ್ಲಾನ್ ಕೂಡ ಹೈಕಮಾಂಡ್ನ ಮುಂದೆ ಇದೆ. ಹೀಗಾಗಿ ಹೈಕಮಾಂಡ್ ಯಾವುದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನುವಂಥ ಕುತೂಹಲ ಇದೆ. ಒಂದಂತೂ ನಮಗೆ ಇರುವಂತಹ ಖಚಿತ ಮಾಹಿತಿ, ರಾಜ್ಯದ ಒಬ್ಬ ಸಚಿವ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿ ಆಗ್ತಾರೆ, ಅವರು ಬೇರೆ ರಾಜ್ಯಗಳ ಉಸ್ತುವಾರಿಗೆ ನಿಯೋಜನೆ ಆಗ್ತಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಸಚಿವ ಸಂಪುಟ ಪುನರ್ರಚನೆ ವೇಳೆ ಕೈ ಬಿಡ್ತಕ್ಕಂಥ ಸಚಿವರನ್ನ ಪಕ್ಷದ ಕೆಲಸಗಳಿಗೆ ನಿಯೋಜಿಸೋದಂತೂ ಬಹಳ ಸ್ಪಷ್ಟವಾಗಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡಂಗೆ ಕಾಣುತ್ತೆ. ಅದನ್ನ ಇಂಪ್ಲಿಮೆಂಟೇಷನ್ ಕೂಡ ಮಾಡುವಂತಹ ಹಾದಿಯಲ್ಲಿ ಹೈಕಮಾಂಡ್ ಇದ್ದಂಗಿದೆ. Veena.
Yes sir, thank you Marutesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.